Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದತ್ತ ಮತ್ತು ದೃಷ್ಟಿ ಇಬ್ಬರು ಮಾತಾಡ್ತಿರ್ತಾರೆ. ಇಲ್ಲಿ ದತ್ತ, ನಿನ್ನ ಕೆಳಗಡೆ ಮಲ್ಕೊಳ್ಳೋದು ಬೇಡ, ಮೇಲ್ಗಡೆನೆ ಮಲ್ಕೋ ಅಂತ ಹೇಳಿ ಇಲ್ಲಿ ದತ್ತ ದೃಷ್ಟಿಗೆ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ದೃಷ್ಟಿ ಮಾತ್ರ ತುಂಬ ಶಾಕಲ್ಲಿ ನಿಂತಿ ದತ್ತನೇ ನೋಡ್ತಾ ಇರ್ತಾರೆ. ಇವಳು ಯಾಕೆ ಹೀಗೆ ನಿಂತಿದ್ದಾಳೆ, ನಾನೇನು ಮಾತಾಡಿದ್ದ ಅಥವಾ ಅವಳಿಗೆ ಕರೆಕ್ಟಾಗಿ ಶಾಕ್ ಕೊಡಿಸಿದ್ನ ಯಜಮಾಂತಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಿದ್ರೆ, ರೀ ಏನ್ರಿ ಮಾತಾ, ಏನ್ರಿ ಹೇಳಿದ್ರಿ ನೀವು ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳ್ತಿದ್ರೆ, ಬೆಚ್ಚ ಬೀಳೋ ಥರ ನಾನೇನು ಮಾಡಿದೆ, ನಾನೇನು ಹೇಳಿಲ್ವಲ್ಲ, ಕೆಳಗಡೆ ಮಲ್ಕೋಬೇಡ, ಮಂಚದ ಮೇಲೆ ಮಲ್ಕೋ ಅಂತ ತಾನೇ ಹೇಳಿದೆ, ಅಷ್ಟೇ ನಾನು ಹೇಳಿದ್ದು ಅಂತ ಹೇಳಿ ದತ್ತ ಹೇಳ್ತಾರೆ. ನಾನೇನಾದರೂ ತಪ್ಪು ಹೇಳೋಣ ಅಂತ ಹೇಳಿದ್ನಾ ಅಂತ ಹೇಳಿ ದತ್ತ ಅವರು ಕೇಳಿದಾಗ, ಐಶ್ವರ್ಯ ಆಶ್ಚರ್ಯ ಯಾಕೆ ಅಂಥದ್ರಲ್ಲಿ ಮಂಚದ ಮೇಲೆ ನಿಮ್ಮ ಪಕ್ಕ ಮಲ್ಕೋ ಅಂತ ಹೇಳ್ತಿದ್ದೀರಾ ಅಂತ ಇಲ್ಲಿ ದೃಷ್ಟಿ ತುಂಬ ನಾಚ್ಕೊಂಡು ಹೇಳ್ತಾರೆ. ಮಲ್ಕೋಬಹುದು, ನನ್ನಿಂದ ನಿನಗೆ ಏನೂ ತೊಂದರೆ ಆಗಲ್ಲ ಅಂತ ಹೇಳಿ ದತ್ತ ಹೇಳಿದಾಗ, ಅಯ್ಯೋ ರೀ ನಿಮ್ಮಿಂದ ತೊಂದರೆ ಆಗುತ್ತೆ ಅಂತಲ್ಲ ಅಂತ ದೃಷ್ಟಿ ಹೇಳ್ತಾರೆ. ಮತ್ತೆ ಏನು ನಿನ್ನಿಂದ ತೊಂದರೆ ಆಗುತ್ತೆ ಅಂತ ದತ್ತ ರೇಗಿಸ್ತಾರೆ. ಅಯ್ಯೋ ರಾಮ ರಾಮ, ನಾನು ಹೇಳಿದ್ದು ಹಾಗಲ್ಲ ರೀ ಅಂತ ಇಲ್ಲಿ ದೃಷ್ಟಿಯವರು ಹೇಳ್ತಿದ್ರೆ, ಮತ್ತೇನು ಹೇಳಿದ್ದು ನೋಡು ಯಜಮಾಂತಿ, ಮಂಚ ದೊಡ್ಡದಾಗಿದೆ, ಇಬ್ಬರೂ ಆರಾಮಾಗಿ ಮಲ್ಕೋಬೋದು, ನೀನು ಆ ಬದಿಗೆ ಮಲ್ಕೋ, ನಾನು ಈ ಬದಿಗೆ ಮಲ್ಕೋತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಿನಗೇನಾದರೂ ಸಮಸ್ಯೆ ಇದ್ದರೆ ನಾನೇ ಅಂತ ಹೇಳಿ ಇಲ್ಲಿ ದತ್ತ ಹೇಳ್ತಿದ್ರೆ, ಅಯ್ಯೋ ರೀ, ಅಯ್ಯೋ ರಾಮ, ನಾನು ಹಾಗೆ ಹೇಳಲಿಲ್ಲ ರೀ, ನಾನು ಹೇಳಿದ್ದು ಅಂತ ದೃಷ್ಟಿ ಹೇಳ್ತಿದ್ರೆ, ಮತ್ತು ಮುಂಚೆ ಯಾಕೆ ರಾಮ ರಾಮ ಅಂತ ಹೇಳ್ತೀಯ, ನಿನಗೆ ಕ್ಲಿಯರಾಗಿ ಹೇಳ್ಬಿಡ್ತೀನಿ ಕೇಳ್ಕೊ, ಕೆಳಗಡೆ ಮಲ್ಕೊಂಡ್ರೆ ನಿನಗೆ ಶೀತ ಆಗುತ್ತೆ, ಅದಕ್ಕೆ ಹೇಳಿದ್ದು ನೋಡು, ನಿನಗೇನಾದರೂ ಮುಜುಗರ ಆಗುತ್ತೆ ಅಂತ ಹೇಳಿದ್ರೆ ನೀನು ಮೇಲೆ ಮಲ್ಕೊ, ನಾನು ಕೆಳಗೆ ಮಲ್ಕೊತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾ ಇರ್ತಾರೆ. ಅಯ್ಯೋ ರೀ, ಅದು ಹೇಗಾಗುತ್ತೆ, ನೀವು ನನ್ನ ಯಜಮಾನರು, ನೀವು ಕೆಳಗಡೆ ಮಲಗೋದಕ್ಕೆ ಆಗತ್ತಾ ಅಂತ ಹೇಳಿ ದತ್ತ ಅವರು ಕೇಳಿದಾಗ ಅಂತ ಇಲ್ಲಿ ದೃಷ್ಟಿಯವರು ಹೇಳ್ತಾರೆ, ನನಗೆ ಎಲ್ಲಿ ಮಲ್ಕೊಂಡ್ರೂ ಸಮಸ್ಯೆ ಇಲ್ಲ, ಯಾಕಂದರೆ ನಾನೇನು ಉತ್ತಾಟ್ನೆ ಸಾಹುಕಾರ ಆಗಿರಲಿಲ್ಲ, ಹುಟ್ಟಿದಾಗ್ಲೇ ಸಾಹುಕಾರ ಆಗಿರಲಿಲ್ಲ, ಕಷ್ಟಪಟ್ಟು ಅಂತಿಗೆ ಬಂದಿರೋದು, ನನಗೆ ಕೆಳಗಡೆ ಮಲಗಿ ಅಭ್ಯಾಸ ಇದೆ, ಸುಮ್ಮನೆ ಇನ್ನು ಮಂಚದ ಮೇಲೆ ಮಲ್ಕೋ, ನಾನು ಕೆಳಗಡೆ ಮಲ್ಕೋತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಚಾಪೆ ತಗೋತಿರ್ತಾರೆ. ಆಗ ದೃಷ್ಟಿಯವರು ಚಾಪೆನ ವಾಪಸ್ ಇಸ್ಕೊಂಡು, ಏನ್ರಿ ನಾನು ಮೇಲ್ಗಡೆ ಮಲ್ಕೋತೀನಿ, ನೀವು ಕೆಳಗಡೆ ಮಲ್ಕೊಳ್ಳೋದು ಆಗೋದೇ ಇಲ್ಲ ಅಂತ ದೃಷ್ಟಿ ಹೇಳ್ತಾರೆ. ಏನು ನಾನು ಹೇಳ್ದಾಗೆ ಕೇಳ್ತೀನಿ ಅಂತ ಹೇಳಿದೋ ಇಲ್ವೋ ಅಂತ ದತ್ತ ಅವರು ಹೇಳ್ತಿದ್ರೆ ದೃಷ್ಟಿ ಹ್ಞೂ ಅಂತಾರೆ. ಹಾಗಾದರೆ ನಾನು ಹೇಳ್ದಷ್ಟು ಮಾಡು, ಸುಮ್ಮನೆ ಹೋಗಿ ಮಲ್ಕೋ ಅಂತ ಹೇಳಿ ಚಾಪೆನ ವಾಪಸ್ ಇಸ್ಕೊಂಡು ಹೋಗಿ ಮಲ್ಕೊತಾರೆ. ಮಲ್ಕೋ ಅಂತ ಹೇಳಿ ಇಲ್ಲಿ ಸುಮ್ಮನೆ ತಮಾಷೆಗೆ ದತ್ತ ಆವಾಜ್ ಹಾಕ್ತಾರೆ. ಆಮೇಲೆ ದೃಷ್ಟಿ ಹೋಗ್ಲೋ ಬೇಡವೋ ಅಂತ ಹೇಳಿ ಹೋಗ್ತಿದ್ರೆ ದತ್ತ ನೋಡ್ತಿರ್ತಾರೆ. ಹೋಗು ಅಂತ ಹೇಳ್ದೆ ಇಲ್ಲಿ ಜೋರು ಜೋರು ಧ್ವನಿಲಿ ದತ್ತ ಅವ್ರು ಹೇಳ್ತಾರೆ. ಆಮೇಲೆ ದೃಷ್ಟಿ ಸರಿ ಸರಿ ಆಯಿತು ರೀ ಅಂತ ಹೇಳಿ ಇಲ್ಲಿ ಬೆಡ್ ಮೇಲೆ ಕೂತ್ಕೋತಾರೆ. ಹಾಗೆ ಆಮೇಲೆ ದತ್ತ ಚಾಪೆ ಹಾಸ್ಕೊಂಡು ಕೆಳಗಡೆ ಮಲಗಿರ್ತಾರೆ. ಇಲ್ಲಿ ದೃಷ್ಟಿ ಮಾತ್ರ ಬೆಡ್ ಮೇಲೆ ಕೂತ್ಕೊಂಡು ಶರಾವತಿ ಅವರು ಹೇಳಿದ್ನ ನೆನಪಿಸ್ಕೊತಾನೆ ಇರ್ತಾರೆ. ಹಾಗೆ ಚಿಕ್ಕಮ್ಮವರು ಹೇಳಿದ್ರು, ಸೀಮಾ ಬಂದರೆ ಇವರು ನನ್ನನ್ನು ಬಿಟ್ಟು ಸೀಮಾನ ಆರಿಸ್ಕೋತಾರೆ ಅಂತ ಚಿಕ್ಕಮ್ಮನವರು ಹೇಳಿದ್ರು. ಇವರು ನನ್ನ ಮೇಲೆ ತೋರಿಸ್ತಿರೋ ಪ್ರೀತಿ ಕಾಳಜಿ ಎಲ್ಲ ಕೂಡ ನೋಡಿದ್ರೆ ಅದು ಸಾಧ್ಯ ಇಲ್ಲ ಅಂತ ನನಗೆ ಅನ್ನಿಸ್ತಿದೆ. ಯಾವುದನ್ನು ಕೂಡ ನಂಬಬೇಕು ಅಂತ, ಯಾವುದು ನಂಬಾರ್ದು, ಯಾವುದನ್ನು ಬಿಡಬೇಕು ದೇವ್ರೇ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಮನಸ್ಸಲ್ಲಿ ಅಂದ್ಕೊಂಡು ಆಮೇಲೆ ಮಲ್ಕೋತಾರೆ. ಆ ಕಡೆ ದತ್ತನೂ ಮಲ್ಕೊಂಡಿರ್ತಾರೆ. ಈ ಕಡೆ ಶರಾವತಿಯವರು ಟೆರೆಸ್ ಮೇಲೆ ಹೋಗ್ತಾರೆ. ಅಲ್ಲಿ ಇದ್ದಕ್ಕಿದ್ದಂಗೆ ಸೀಮಾ ಅಂತ ಹೇಳ್ತಾರೆ. ಇಲ್ಲಿ ಸೀಮಾ ಎದುರುಗಡೆ ಬಂದೇ ಬಿಡ್ತಾಳೆ. ನೀನು ಇಷ್ಟೊತ್ತು ಇಲ್ಲೇ ಇದ್ದೀಯಾ ಅಂತ ಹೇಳಿದರೆ ಕೆಲಸ ಸಕ್ಸಸ್ಫುಲ್ ಆಗಿದೆ ಅಂತ ಹೇಳಿ ಅರ್ಥ. ಎಲ್ಲ ಕೆಲಸ ಆದಮೇಲೆ ಹೊರಟು ಬಿಡಬೇಕಲ್ವಾ, ಇನ್ನೂ ಯಾಕೆ ಇಲ್ಲೇ ಇದೆಯಾ ನೀನು ಸಿಕ್ಕಾಕೊಳ್ಳೋಕ್ಕೆ ಅಂತ ಇಲ್ಲಿ ಶರಾವತಿ ಅವ್ರು ಕೇಳ್ತಿದ್ರೆ, ಅಲ್ಲ ಮೇಡಮ್, ಒಂದು ಪ್ರಶ್ನೆ ಕೇಳೋದಕ್ಕೆ ನಂದು ಒಂದು ಪ್ರಶ್ನೆ ಇತ್ತು ಅಂತ ಹೇಳಿ ಸೀಮಾ ಅವರು ಕೇಳ್ತಾರೆ. ಎಲ್ರಿಗೂ ನನ್ನ ವಿಷಯದಲ್ಲಿ ಪ್ರಶ್ನೆ ಇದ್ದೇ ಇರುತ್ತೆ, ಅದೇನು ಹೇಳು, ನಾನು ಕ್ಲಿಯರ್ ಮಾಡೇ ಮಾಡ್ತೀನಿ, ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಶರಾವತಿ ಅವ್ರು ಹೇಳ್ತಾರೆ. ನಿಮ್ಮ ಮನೇಲಿ ಯಾರ ಕಣ್ಗೂ ಕಾಣಿಸ್ಕೋಬೇಡ ಅಂತ ಹೇಳ್ತಿದ್ರಿ, ಆದರೆ ದತ್ತನ ಕಣ್ಣಿಗೆ ಮಾತ್ರ ಕಾಣಿಸ್ಕೊಂಡು ಅವನನ್ನು ಮಾತಾಡ್ಸೋದು ಸತಾಯಿಸೋದು ಅಂತ ಹೇಳ್ತೀರಾ. ಅಕಸ್ಮಾತ್ ಸೀರಿಯಸ್ ಆಗಿ ನಾನು ಸಿಕ್ಕಾಕೊಂಡ್ರೆ ಏನು ಅರ್ಥ ಆಗೋ ಥರ, ಅರ್ಥ ಆಗದೆ ಇರೋ ಥರ ಹುಚ್ಚಿ ಥರ ಆ್ಯಕ್ಟ್ ಮಾಡು ಅಂತ ಹೇಳ್ತಾ ಇದ್ದೀರಾ. ಈ ಥರ ಮಾಡೋದ್ರಿಂದ ನಾನು ಹೀಗೆ ದತ್ತನ ಪಡ್ಕೊಳಕ್ಕಾಗುತ್ತಾ ಅಂತ ಹೇಳಿ ಇಲ್ಲಿ ಸೀಮಾ ಪ್ರಶ್ನೆ ಮಾಡ್ತಾ ಇರ್ತಾರೆ. ಪಾಯಿಂಟ್ ಒಪ್ಕೊಳ್ಳೋಣ, ಈಗ ನೀನು ದತ್ತು ಎದುರಿಗೆ ಬಂದು ದತ್ತಾತ್ರೇಯ ನಾನು ಪ್ರೀತಿಸ್ತಾ ಇದ್ದೀನಿ, ಕೈ ಕೊಟ್ಟು ತಪ್ಪು ಮಾಡಿದೆ ಅಂತ ಕಾಲಿಗೆ ಬಿದ್ದುಬಿಟ್ಟು ಕ್ಷಮಾಪಣೆ ಕೇಳ್ಕೋ ತಕ್ಷಣ ಅವನೇನು ಕರ್ಗೋದಕ್ಕೆ ಅವನೇನು ಮೇಣನೂ ಅಲ್ಲ, ಅದೊಂದು ಕಬ್ಬಣ ಅಂದರೆ ಸಮಯ ಆಗುತ್ತೆ ನೋಡು. ಓಡ್ತಾ ಇರೋದು 100 ಮೀಟರ್ ರೇಸ್ ಅಲ್ಲ, ಅದೊಂದು ಮಾರಥಾನ್ ಒಂದು ದಿನದಲ್ಲಿ ಕೆಲಸ ಮುಂದೆ ನಿನ್ನನ್ನು ಬಿಟ್ಟು ದತ್ತ ಅವರು ಮನಸ್ಸಲ್ಲಿರೋ ನಿನ್ನ ಬಗ್ಗೆ ಇರೋ ದ್ವೇಷನ ಕಡಿಮೆ ಮಾಡ್ತಾ ನಾನು ಬರ್ತಾ ಇದ್ದೀನಿ. ಅದು ನನ್ನ ಪ್ಲಾನ್. ನನ್ನ ಪ್ಲಾನ್ ನಿನಗೆ ಅರ್ಥ ಆಗಿಲ್ಲ, ನಿನಗೇನು ನೀನು ನೋಡ್ತಿರೋ ದತ್ತನು ಅದು ಅರ್ಥ ಆಗಲ್ಲ ನೋಡು. ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ. ನನ್ನ ಪ್ಲಾನ್ ಏನು ಹೇಳ್ತೀನಿ, ಈ ಥರ ಮಾಡ್ಕೊಂಡು ಹೋಗ್ತಿರೋ ಸಾಕು. ಆಮೇಲೆ ದೃಷ್ಟಿ ದತ್ತನಿಂದ ದೂರ ಆಗ್ತಾಳೆ, ದತ್ತ ನಿನ್ನವನಾಗ್ತಾನೆ ಅಂತ ಹೇಳಿ ಇಲ್ಲಿ ಶರಾವತಿ ಅವ್ರು ಹೇಳ್ತಾ ಇರ್ತಾರೆ. ನೀನು ದತ್ತು ನನ್ನವನಾಗೋದಕ್ಕೆ ಇಲ್ಲಿ ಬಿಡ್ತಿದ್ದೀರಾ, ದತ್ತುನ ಕೊಲೆ ಮಾಡು ಅಂತ ಹೇಳ್ತಿದ್ದೀರಾ. ಆದರೆ ನನ್ನ ಉದ್ದೇಶ ಅವನನ್ನು ಕೊಲ್ಲೋದಲ್ಲ, ಅವನನ್ನು ಪಡ್ಕೊಂಡು ಅವನ್ನ ಈ ಸಮಾಜಕ್ಕೆ ರಾಣಿಯಾಗಿ ನಾನು ಮೆರೆಯೋದು, ಅದನ್ನು ನಾನು ಈಡೇರಿಸ್ಕೋತೀನಿ. ಅದಕ್ಕೆ ನನ್ನ ತಂಗಿ ಅಡ್ಡ ಬಂದರೂ ನಾನು ಬಿಡೋದಿಲ್ಲ, ಅದಕ್ಕೆ ನೀವು ಅಡ್ಡ ನಿಂತರೂ ಸರಿ ಸುಮ್ಮನಿರಲ್ಲ ಅಂತ ಹೇಳಿ ಈ ಕಡೆ ಸೀಮಾ ಮನಸ್ಸಲ್ಲೇ ಅನ್ಕೋತಾರೆ. ಈ ಕಡೆ ಬಜರಂಗಿ ಟೆನ್ಷನ್ ಮಾಡಿಕೊಂಡು ಆ ಕಡೆ ಈ ಕಡೆ ಓಡಾಡ್ತಿರ್ತಾರೆ. ಅಲ್ಲಿಗೆ ನೇತ್ರ ಅವರು ಬರ್ತಾರೆ. ಇಷ್ಟೊತ್ತಲ್ಲಿ ನೀನೇನು ಅಂತ ಹೇಳಿ ಇಬ್ಬರು ಕೂಡ ಒಟ್ಟಿಗೆ ಒಬ್ರನ್ನೊಬ್ರು ಪ್ರಶ್ನೆ ಮಾಡ್ಕೋತಾ ಇರ್ತಾರೆ. ಆಮೇಲೆ ಒಬ್ಬರು ಸ್ಮೈಲ್ ಕೊಟ್ಟೋಗ್ತಾರೆ. ಆಮೇಲೆ ಇಲ್ಲಿ ಬಜರಂಗಿ ಹೇಳ್ತಾರೆ, ಯಾಕೋ ರಾತ್ರಿ ಎಲ್ಲ ನಿದ್ದೆನೇ ಬರ್ತಿಲ್ಲ ಅಂತ ಹೇಳಿ ಇಲ್ಲಿ ಬಜರಂಗಿ ಅವ್ರು ಹೇಳ್ತಿದ್ರೆ, ಆ ಕಡೆ ನೇತ್ರನೂ ಕೂಡ ಹೌದು, ನನಗೂ ರಾತ್ರಿ ಎಲ್ಲ ಯಾಕೋ ನಿದ್ರೆನೇ ಬರ್ತಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗಾಳಿ ತಗೊಂಡು ವಾಕ್ ಮಾಡೋಣ ಅಂತ ಹೋಗೋಣ, ಮಾಡ್ಕೊಂಡು ಬರೋಣ ಅಂತ ಹೇಳಿ ಬಂದೆ ಅಂತ ಹೇಳಿ ನೇತ್ರ ಅವ್ರು ಹೇಳ್ತಿದ್ರೆ, ಆಮೇಲೆ ಬಜರಂಗಿ ಅವರು ಹೇಳ್ತಾರೆ, ಈ ಥರ ಎಲ್ಲ ಯಾಕೆ ಆಗ್ತಿದೆ ಅಂತ ನನಗೆ ಗೊತ್ತು, ಮನಸ್ಸಲ್ಲಿ ಏನೋ ಒಂಥರ ತಳಮಳ, ಹೃದಯದ ಮಾತು ಕೇಳಲ್ಲ ಅಥವಾ ಮೆದ್ಲು ಮಾತು ಕೇಳಲ್ಲ, ನನಗಂತೂ ಗೊತ್ತಿಲ್ಲ. ಅಕಸ್ಮಾತ್ ಏನಾದರೂ ಮೆದ್ಲು ಮಾತು ಕೇಳಿದರೆ ನಾನು ಮೋಸ್ಕರ ಆಗ್ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಬಜರಂಗಿ ತುಂಬ ಚಳಿ ಅಂತ ಹೇಳಿ ಇಲ್ಲಿ ನಿಂತಿರ್ಬೇಕಾದ್ರೆ ಇಲ್ಲಿ ನೇತ್ರ ಅವರು ತನ್ನ ಶಾಲ್ ಅರ್ಧನ ಇಲ್ಲಿ ಬಜರಂಗಿಗೆ ಒದಿಸ್ತಾರೆ. ಇನ್ನೊಂದು ಅರ್ಥ ಇಲ್ಲ, ನೇತ್ರ ಒದಿಸ್ಕೊಂಡಿರ್ತಾಳೆ. ಇಲ್ಲಿ ನೇತ್ರ ಹೇಳ್ತಾರೆ, ನಿಮ್ಮ ಭಯ ನನ್ನ ಜೀವನನ ಹಾಳು ಮಾಡ್ತಿದೆ, ಮಾಡ್ಬೋದು ಬಜರಂಗಿ ಅಂತ ಹೇಳಿ ಇಲ್ಲಿ ನೇತ್ರ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ಬಜರಂಗಿ ಆ ಶಾಲ್ನ ಇಲ್ಲಿ ನೇತ್ರಂಗೆ ಒದಿಸ್ತಾರೆ. ಇಲ್ಲಿ ನೇತ್ರ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನೋಡು ಬಜರಂಗಿ, ನಿನ್ನಿಂದ ನನ್ನ ಕೈಯಲ್ಲಿ ದೂರ ಆಗೋದಕ್ಕೆ ಆಗಲ್ಲ, ನನಗೆ ತುಂಬ ಹಿಂಸೆ ಆಗುತ್ತೆ. ನೀನು ಆವಾಗ ಶ್ರಾವಣಿ ಜೊತೆ ಇದ್ದದ್ದು ನೋಡೇ ನನಗೆ ತುಂಬ ಕೋಪ ಬರ್ತಿತ್ತು, ನನಗೆ ನಿನ್ನನ್ನು ಬಿಟ್ಟಿರೋಕ್ಕೆ ಆಗಲ್ಲ, ಆಗ್ತಿಲ್ಲ ಅಂದರೆ ಅಂತ ಇಲ್ಲಿ ನೇತ್ರ ಅವ್ರು ಹೇಳ್ತಿದ್ರೆ, ಹೌದು ನೇತ್ರ, ನೀನು ಹೇಳ್ತಿರೋದು ನನಗೂ ಅರ್ಥ ಆಗ್ತಿದೆ. ನೀನು ಚಿನ್ಮಯ್ ಜೊತೆ ಇದ್ದಾಗ ನನಗೂ ಹೀಗೆ ಅನ್ನಿಸ್ತಿತ್ತು, ಆದರೆ ನಿನ್ನ ಪ್ರೀತಿ ಒಪ್ಕೊಳ್ಳೋಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ ಬಜರಂಗಿ ಹೇಳಿದರೆ ಇಲ್ಲಿ ಬಜರಂಗಿ ಹೆಗ್ಲು ಮೇಲೆ ಮಲ್ಕೊಳ್ಳೋಕ್ಕೆ ಅಂತ ಇಲ್ಲಿ ನೇತ್ರ ಅವ್ರು ಬರ್ತಾರೆ. ಇಲ್ಲಿ ಬಜರಂಗಿ ಅವರು ಖುಷಿಯಿಂದ ಸ್ವಲ್ಪ ಹೊತ್ತು ಹಾಗೆ ನಿಂತಿರ್ತಾರೆ. ಏನೋ ಕೋಪ ಬಂತು, ಆಮೇಲೆ ನೇತ್ರನ ದೂರ ಹೋಗು ಅಂತ ಹೇಳ್ತಾರೆ. ನನ್ನ ದತ್ತನ ಕಣ್ಣಲ್ಲಿ, ನನ್ನ ಸ್ನೇಹಿತನ ಕಣ್ಣಲ್ಲಿ ನಾನೊಬ್ಬ ದ್ರೋಹಿ, ಮೋಸಗಾರ ಅಂತ ಅನ್ನಿಸ್ಕೊಳ್ಳೋದಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಬಜರಂಗಿ ಅವ್ರು ಹೇಳ್ತಾರೆ. ಆದರೆ ನೋಡು ಬಜರಂಗಿ, ನೀನು ಇದೇ ಥರ ಮಾಡ್ತಿದ್ರೆ ನೀನಂತೂ ನನಗೆ ಸಿಕ್ಕಲ್ಲ, ಅಂದರೆ ನಾನಂತೂ ಬದುಕಲ್ಲ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಹೇಳ್ಬಿಡ್ತಾರೆ. ಮುಂಚೆ ಬಜರಂಗಿ ಅವರು ನೇತ್ರ ಬಾಯಿನ ಮುಚ್ತಾರೆ. ಈ ಥರ ಎಲ್ಲ ಮಾತಾಡಬೇಡ ಅಂತ ಹೇಳಿ ಇಲ್ಲಿ ನೇತ್ರ ಅವರು ಬಜರಂಗಿನ ತಪ್ಕೊಂಡು ಆ ಕಡೆ ದತ್ತ ದೃಷ್ಟಿ ಮಲ್ಕೊಂಡಿರ್ತಾರೆ. ಆ ಕಡೆ ಈ ಕಡೆ ಉರುಳಾಡ್ತಿರ್ತಾರೆ. ಇಲ್ಲಿ ದೃಷ್ಟಿ ಕೇಳ್ತಾರೆ, ಸಾವುಕಾರ್ರೆ ನನಗೆ ಮೇಲ್ಗಡೆ ಮಲ್ಕೊಂಡು ನಿದ್ದೆ ಬರಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಹೇಳ್ತಿದ್ರೆ, ಕಣ್ಣು ಮುಚ್ಕೊಂಡು ನಿದ್ದೆ ಬರುತ್ತೆ ಅಂತ ಹೇಳಿ ದೃಷ್ಟಿಗೆ ದತ್ತ ಅವ್ರು ಹೇಳ್ತಾ ಇರ್ತಾರೆ. ಪ್ರಯತ್ನ ಮಾಡ್ತಿದ್ದೀನಿ ಕಣ್ರಿ, ಆದರೆ ನಿದ್ರೆ ಬರ್ತಾನೆ ಇಲ್ಲ, ನಿಮಗೂ ನೋಡಿ ನಿದ್ರೆ ಬರ್ತಿಲ್ಲ, ನಿಮಗೂ ಕೆಳಗಡೆ ಮಲ್ಕೊಂಡು ಅಭ್ಯಾಸ ತಪ್ಪೋಗಿದೆ ಅಂತ ಹೇಳಿ ದೃಷ್ಟಿ ಹೇಳ್ತಾರೆ. ಹಾಗೆಯೇ ಇಲ್ಲ ನಿದ್ದೆ ಬಂದರೆ ಚೆನ್ನಾಗಿ ನಿದ್ದೆ ಬರುತ್ತೆ, ನಿದ್ರೆ ಮಾಡದೆ ಇನ್ನು ಎಚ್ಚರ ಆಗದೆ ಬೆಳಗ್ಗೆ ಸುಮ್ಮನೆ ಏನೇನೋ ಮಾತಾಡಬೇಡ, ಮಲ್ಕೋ ನೀನು ಅಂತ ಹೇಳಿ ದತ್ತ ಅವ್ರು ಹೇಳ್ತಾರೆ. ಏನ್ರಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಎದ್ದು ಕೂತ್ಕೊಂಡು ಮಂಚದ ಮೇಲೆ ಕೂತ್ಕೊಂಡಿರ್ತಾರೆ. ಇದ್ದರೆ ಏನ್ರಿ ಹೇಳ್ರಿ ಹೇಳ್ತಾರೆ, ನಾನೊಂದು ಪ್ರಶ್ನೆ ಕೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡಿ ಅಲ್ವಾ, ತಪ್ಪಾಗಿ ತಿಳ್ಕೊಳ್ಳಲ್ಲ ಅಲ್ವಾ ಅಂತ ಹೇಳಿ ದೃಷ್ಟಿಯವ್ರು ಕೇಳ್ತಿದ್ರೆ, ನೀನು ಹೇಳು, ಡಿಪೆಂಡ್ ಆಗತ್ತೆ, ಆ ಪ್ರಶ್ನೆ ಗೊತ್ತಿಲ್ಲದೆ ಬೇಜಾರಾಗೋ ಥರ ಇಲ್ವೋ ಅಂತ ಹೇಗೆ ಕಡೆ ಹೇಳಿದ್ರೆ ಆಗಲ್ಲ ರೀ, ಈ ಪ್ರಶ್ನೆ ನನ್ನ ಮನಸ್ಸಲ್ಲಿ ತುಂಬ ಕೊರಿತಾ ಇದೆ, ಹಾಗೆ ಈ ಪ್ರಶ್ನೆನ ಕೇಳದೆ ಇರೋಕ್ಕಾಗಲ್ಲ, ನೀವೇ ಹೇಳಿದ್ರಲ್ಲ ಮನಸ್ಸಲ್ಲಿರೋ ಈ ಇಕ್ಕಟ್ಟಿನಿಂದ ನೇರವಾಗಿ ಪ್ರಶ್ನೆನ ಕೇಳಬೇಕು, ಅದಕ್ಕೆ ಕೇಳೇ ಬಿಡೋಣ ಅಂತ ದೃಷ್ಟಿಯವ್ರು ಹೇಳ್ತಿದ್ರೆ, ಆಯಿತು ಕೇಳ್ತೀನಿ ಅಂತ ಹೇಳಿ ಆಯಿತು ಹೇಳ್ತೀನಿ ಅಂತ ಹೇಳಿ ದತ್ತ ಅವ್ರು ಹೇಳ್ತಾರೆ. ಹಾಗೆ ನೀವು ಅವಳನ್ನು ಭೇಟಿ ಮಾಡಿದ್ರಿ ಅಲ್ವಾ, ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ದೃಷ್ಟಿಯವರು ಕೇಳ್ತಿದ್ರೆ, ಮುಚ್ಕೊಂಡು ಮಾತಾಡಿದವರು ಇದ್ದಕ್ಕಿದ್ದಂಗೆ ಕಣ್ಬಿಟ್ಟು ತುಂಬ ಶಾಕಲ್ಲಿ ಇರ್ತಾರೆ. ಆಗ ದತ್ತ ಅವರು ಇಲ್ಲಿ ಸೀಮಾ ಕಾಡಲ್ಲಿ ಸಿಕ್ಕಿದ್ದು, ಹಾಗೆ ಇಲ್ಲಿ ದತ್ತ ಕುಡಿದಿರ್ಬೇಕಾದ್ರೆ ಮುಂದೆ ಬಂದು ನೀನು ಇನ್ನೂ ನನ್ನ ನೆನಪಲ್ಲೇ ಇದೀಯಾ ಅಂತ ಹೇಳಿದರೆ ಎಲ್ಲನೂ ಇಲ್ಲಿ ದತ್ತ ನೆನಪಿಸ್ಕೋತಾರೆ. ಅವಳನ್ನೇನಾದರೂ ಯಾರನ್ನ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಕೇಳ್ತಿದ್ರೆ, ಅದೇ ರೀ ಮೊದಲನೇ ಪ್ರೀತಿ ಸೀಮಾ ಅಂತ ಹೇಳಿ ಇಲ್ಲಿ ದತ್ತ ಅವರು ದೃಷ್ಟಿ ಹೇಳ್ತಾ ಇರ್ತಾರೆ. ಅವಳ ಬಗ್ಗೆ ಯಾಕೆ ಕೇಳ್ತಿದ್ಯಾ ನೀನು ಅಂತ ಹೇಳಿ ದತ್ತ ಅವ್ರು ಕೇಳ್ತಿದ್ರೆ, ನೋಡಿದಾಗ ನಿಮಗೆ ಹೇಗೆ ಅನ್ನಿಸ್ತು ಅಂತ ಇಲ್ಲಿ ಹೇಳಿ ಅಂತ ಹೇಳಿ ದೃಷ್ಟಿಯವ್ರು ಕೇಳ್ತಿದ್ರೆ, ಅವಳ ಬಗ್ಗೆ ನಾನೇನಾದರೂ ತಪ್ಪು ಮಾಡಿಬಿಟ್ನೇನೋ, ಅದೇ ರೀತಿ ಇಟ್ಕೊಂಡು ಇವಳೇನಾದರೂ ಪ್ರಶ್ನೆ ಮಾಡ್ತಿದ್ದಾಳ, ಪ್ರತಿದಿನ ಪ್ರಶ್ನೆ ಮಾಡ್ತಿರ್ಲಿಲ್ಲ, ಈಗ ಯಾಕೆ ಕೇಳ್ತಿದ್ದಾಳೆ ನನ್ನ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಯಾಕ್ರಿ ಏನು ಮಾತಾಡ್ತಿಲ್ಲ, ನಿಮಗೆ ಬೇಜಾರಾಯಿತು ಅಲ್ವಾ, ನಾನು ಈ ಥರ ಪ್ರಶ್ನೆ ಮಾತಾಡಿದ್ದು ನಿಮ್ಗೆ ಇಷ್ಟ ಆಗಿಲ್ಲ ಅಲ್ವಾ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಿದ್ರೆ, ನಿಮ್ಮ ಮೊದಲನೇ ಪ್ರೀತಿ ಪ್ರಾಬ್ಲಮ್ ಏನು ಅಂತ ಹೇಳಿ ದತ್ತ ಅವರು ಪ್ರಾಬ್ಲಮ್ ಅಂತೂ ಏನೂ ಇಲ್ಲ ಅಂತ ದೃಷ್ಟಿಯವ್ರು ಹೇಳ್ತಾರೆ. ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ಪ್ರಾಬ್ಲಮ್ ಏನು ಅಂತ ದತ್ತ ಕೇಳಿದಾಗ, ಅದೇ ರೀ ನೀವು ಕೆಳಗಡೆ ಮಲಗಿದ್ದೀರಾ ನಿದ್ದೆ ಅಂತ ಅಂತ ಹೇಳಿ ದೃಷ್ಟಿಯವ್ರು ಹೇಳ್ತಿದ್ರೆ, ಇದಕ್ಕಿದ್ದಂಗೆ ಕೆಳಗಡೆ ಮಲಗಿರೋ ದತ್ತ ಇಲ್ಲಿ ಪಕ್ಕ ಬಂದು, ಅಂದರೆ ದೃಷ್ಟಿ ಪಕ್ಕ ಬಂದು ಮಲ್ಕೊಬಿಡ್ತಾರೆ. ನಾನಿಲ್ಲಿ ಆರಾಮಾಗಿ ಮಲ್ಕೋತಿದ್ದೀನಿ, ನೀನು ಸುಮ್ಮನೆ ಮಲ್ಕೋ ಅಂತ ಹೇಳಿ ದತ್ತ ಅವರು ಹೇಳ್ತಿದ್ರೆ ಇಲ್ಲಿ ದೃಷ್ಟಿ ಹ್ಞೂ ಅಂತ ಹೇಳಿ ತಲೆ ಅಲ್ಲಾಡಿಸ್ತಾ ಇರ್ತಾರೆ. ಇಲ್ಲಿ ದತ್ತ ಹಾಗೂ ದೃಷ್ಟಿ ಒಂದೇ ಬೆಡ್ನಲ್ಲಿ ದೂರ ದೂರ ಮಲಗಿರ್ತಾರೆ. ಆ ಕಡೆ ಒಂದು ಕಡೆ ದತ್ತ ಕಣ್ಣು ಮುಚ್ಕೊಂಡು ಯೋಚನೆ ಮಾಡ್ತಿದ್ರೆ, ಇನ್ನೊಂದು ಕಡೆ ದೃಷ್ಟಿ ಕಣ್ಣು ಬಿಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇಬ್ಬರು ಕೂಡ ಒಟ್ಟಿನಲ್ಲಿ ಯೋಚನೆ ಮಾಡಿಕೊಂಡು ಇಲ್ಲಿ ಇಬ್ಬರು ಏನೋ ಯೋಚನೆ ಮಾಡ್ತಿರ್ತಾರೆ. ಆದರೆ ಬೆಳಿಗ್ಗೆ ಆಗಿರುತ್ತೆ. ಆ ಕಡೆ ಬಜರಂಗಿ ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಏನಾದರೂ ಆಗಲಿ, ಇವತ್ತು ನಾನು ದತ್ತನಿಗೆ ವಿಷಯ ಹೇಳಲೇಬೇಕು, ಬೇರೆಯವರಿಂದ ಹೇಳೋ ಬದಲು ನಾನೇ ಮೊದಲೇ ಹೇಳ್ಬಿಡ್ತೀನಿ. ಯಾಕೆ ಅಂದರೆ ಬೇರೆಯವರಿಂದ ಹೇಳಿ ಅವನಿಗೆ ಬೇಜಾರಾಗೋದು ಬೇಡ, ನಾನೇನೆ ಮೊದಲು ಹೋಗಿ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿ ನಾನೇ ಈ ಎಲ್ಲ ಸತ್ಯ ಹೇಳ್ಬಿಡ್ತೀನಿ ಅಂತ ಬಜರಂಗಿ ಅನ್ಕೋತಾ ಇರ್ತಾರೆ. ಆದರೂ ಆ ಕಡೆ ಇಲ್ಲಿ ದತ್ತ ಅವರು ಬರ್ತಿರ್ತಾರೆ. ದತ್ತ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಮಾತಾಡೋಕ್ಕೆ ಬಂದರೆ, ಬಜರಂಗಿ ನಿನ್ನ ಜೊತೆ ಸ್ವಲ್ಪ ನಾನು ಸೀರಿಯಸ್ ಆಗಿ ಮಾತಾಡಬೇಕು ಅಂತ ಹೇಳಿ ದತ್ತ ಅವರೇ ಹೇಳಿದ್ರೆ, ಅದು ನಾನು ಅಂತ ಹೇಳಿ ಇಲ್ಲಿ ಬಜರಂಗಿ ಕೂಡ ಹೇಳ್ತಾ ಇರ್ತಾರೆ. ತುಂಬ ಮುಖ್ಯವಾದ ವಿಚಾರ, ಎಲ್ಲ ಬಾಡಿ ಗಾರ್ಡ್ಸು ಕರೆದ್ಬಿಡು, ಎಲ್ರಿಗೂ ಕೂಡ ಕೇಳಿಬಿಡ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಬಜರಂಗಿ ಮಾತ್ರ ನಾನು ಮಾತಾಡೋದಕ್ಕಿಂತ ಮುಂಚೆ ಏನಾದರೂ ನೇತ್ರ ಮುಂಚೆನೇ ಹೇಳಿಬಿಟ್ರಾ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆಮೇಲೆ ಇಲ್ಲಿ ದತ್ತ ಅವರು ಯಾಕೆ ಬಜರಂಗಿ ಈ ಥರ ಇದ್ದಾನೆ ಅಂತ ಹೇಳಿ ಮತ್ತೆ ಬಜರಂಗಿ ಹತ್ರ ವಾಪಸ್ ಬರ್ತಾರೆ. ಬಜರಂಗಿ ಏನಾಯಿತು ಅಂತ ಹೇಳಿ ದತ್ತ ಅವರು ಕೇಳ್ತಿದ್ರೆ, ಸಾರಿ ದತ್ತ, ಏನು ಯೋಚನೆ ಮಾಡ್ತಿದ್ದೆ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಹೇಳ್ತಾ ಇರ್ತಾರೆ. ಬಜರಂಗಿ ಅವರು ಏನು ವಿಷಯ, ಏನಾದರೂ ಸೀರಿಯಸ್ ಮ್ಯಾಟ್ರಾ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.